Hi hello friends, Yashu krushigara ಚಾನಲನ್ನು ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನೆಂದರೆ ಬಾಳೆ ಗಿಡವನ್ನು ಹೇಗೆ ನೆಡಬೇಕು, ಎಷ್ಟು ಅಡಿ ನೆಡಬೇಕು ಎನ್ನುವ ಮಾಹಿತಿ ಮತ್ತು ಗೊಬ್ಬರ ಯಾವ ಗೊಬ್ಬರವನ್ನು ಹಾಕಬೇಕು ಎನ್ನುವ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸುತ್ತಿದ್ದೀನಿ. ಎಲ್ಲರೂ ಕೂಡ ಇವತ್ತಿನ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಎನ್ನುತ್ತಾ ಪ್ರಾರಂಭ ಮಾಡುತ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಉದಾಹರಣೆಗೆ ನಾನು ಇಲ್ಲಿ ಒಂದು ತೋಟಕ್ಕೆ ಬಂದಿದ್ದೀನಿ. ಸುಮಾರು ಇಲ್ಲಿ 2 ಎಕರೆಯಷ್ಟು ತೋಟ ಇದೆ. ಈ 2 ಎಕರೆಯಲ್ಲೂ ಒಂದೇ ರೀತಿ ಬಾಳೆ ಗಿಡ ಬಂದೈತೆ. ನೋಡಿ ಫ್ರೆಂಡ್ಸ್, ಎಲ್ಲರೂ ಕೂಡ ಈ ವಿಡಿಯೋವನ್ನು ತಪ್ಪದೇ ನೋಡಿ ಎನ್ನುತ್ತಾ ಇನ್ನೊಮ್ಮೆ ಹೇಳುತ್ತಾ ಪ್ರಾರಂಭ ಮಾಡುತ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಬಾಳೆ ಗಿಡ ಐತೆ. ಈ ಬಾಳೆ ಗಿಡವನ್ನು ಇಲ್ಲ ಸುಮಾರು ಇಲ್ಲ ಅಂದರೂ 6-7 ಅಡಿ, 6.5 7 ಅಡಿ ಬಿಟ್ಟು, ಹಿಂಗೂ 6 ಅಡಿ ಹಿಂಗೂ 6 ಅಡಿ ಬಿಟ್ಟು ನೆಟ್ಟವ್ರೆ. ಯಾಕಪ್ಪ ಅಂದರೆ ಚೆನ್ನಾಗಿ ಫಸಲು ಬರಬೇಕು, ಆಮೇಲೆ ನಿಮಗೆ ಟ್ಯಾಕ್ಟ್ರೆಲ್ಲ ಚೆನ್ನಾಗಿ ಮಿನಿ ಟ್ಯಾಕ್ಟ್ರ್ ಐತಲ್ಲ ಅದು ಓಡಾಡಬೇಕು, ಕ್ಲಿಯರಾಗೆಲ್ಲ ಓಡಾಡಿ ಉಳಬೇಕು ಅಂತ ಭಾವಿಸಿದ್ರೆ ನೀವು ಈ ರೀತಿ ನೆಟ್ಕೊಳ್ಳಿ, ಅನುಕೂಲ ಎಲ್ಲದಕ್ಕೂ ಅಂತ ಹೇಳುತ್ತೇನೆ. ಆಮೇಲೆ ನೀವು ಎಷ್ಟು ಅಡಿ ಗುಂಡಿಯನ್ನು ತೆಗೆದು ಬಾಳೆ ಗಿಡವನ್ನು ನೆಡಬೇಕು ಎಂದರೆ, ಇಲ್ಲಾಂದರೂ ಸುಮಾರು ಬಾಳೆ ಕಂದಾದರೆ, ಬಾಳೆ ಸೊಸಿ ಆದರೆ 2 ಅಡಿ ಸಾಕು ಫ್ರೆಂಡ್ಸ್. ಅದೇ ಬಾಳೆ ಕಂದಾದರೆ 3ರಿಂದ 3.5 ಅಡಿ ಗುಂಡಿ ತೆಗೆದು ನೆಡಬೇಕಾಗುತ್ತೆ. ನೀವು ಅದಕ್ಕಿಂತ ಈಗ ಟ್ಯಾಕ್ಟ್ರಲ್ಲೇ ಟ್ರಂಚ್ ಥರ ಹೊಡೆಯೋದು ಬಂದೈತೆ, ಆ ರೀತಿ ಇವ್ರು ಹೊಡ್ಸಿರೋದು ಅದೇ ರೀತಿ ಟ್ಯಾಕ್ಟ್ರಲ್ಲಿ ಏಕ ಒಂದೇ ಸಾಲಿಗೆ ಟ್ರಂಚ್ ಥರ ಬಂದೈತೆ, ಅದರಲ್ಲಿ ಹೊಡ್ಸಿ ಎಲ್ಲರೂ ಕೂಡ ಅಂತ ಹೇಳ್ತೀನಿ. ಯಾಕಪ್ಪ ಅಂದರೆ ಕಡಿಮೆ ದುಡ್ಡಲ್ಲಾಗುತ್ತೆ, ಗುಂಡಿ ಎಲ್ಲ ತೆಗ್ಸಿ ಇದು ಮಾಡೋದು ಕರೆಕ್ಟಾಗಿ ನ್ಯಾರ ಬರೋಲ್ಲ, ಅದೆಲ್ಲ ಇದಾಗುತ್ತೆ. ಅದರಿಂದ ಈ ಚೆನ್ನಾಗಿ ಬರಬೇಕು ಅಂದರೆ ಟ್ಯಾಕ್ಟ್ರು ನೇಗಿಲಲ್ಲೇ ಬಂದೈತೆ ಈಗ ಗುಂಡಿ ಥರ ಗುಂಡಿ ಮಾಡೋಕ್ಕೆ ಏಕ ಒಂದೇ ಸಾಲಲ್ಲಿ ಅದು ಗುಂಡಿ ಮಾಡುತ್ತೆ. ಎಲ್ಲರೂ ಕೂಡ ಆ ಟ್ಯಾಕ್ಟ್ರಲ್ಲಿ ಹೊಡೆಸಿ 2 ಅಡಿ ಇರಬೇಕು ನೀವು ಬಾಳೆ ಗಿಡ ಸೊಸಿ. ಇಲ್ಲಾಂದರೂ ಸೊಸಿ 20ರಿಂದ 25 ರೂಪಾಯಿ ಒಂದು ಸೊಸಿ ಆಗುತ್ತೆ. ಅದೇ ಕಂತು ತರ್ತೀನಿ ಅಂದರೆ 6ರಿಂದ 7 ರೂಪಾಯಿ. ಯಾಕಪ್ಪ ಅಂದರೆ ಇದು ಹೇಳ್ತಾನೆ, ನೀವು ತರಬೇಕಾದ್ರೆ ಬಾಳೆ ಸೊಸಿ ನೋಡಿಕೊಂಡು ಚೆನ್ನಾಗೈತಾ ತಿಳ್ಕೊಂಡು ಎಲ್ಲನೂ ಕೂಡ ಬಾಳೆ ಸೊಸಿ ಹೆಂಗೆ ನೆಟ್ಟರೆ ಹಂಗೆ ಬರುತ್ತೆ, ಕಂದು ನೆಟ್ಟರೆ ಆ ಥರದ್ದು ಬರುತ್ತೆ ಅಂತ ಸಂಪೂರ್ಣವಾಗಿ ತಿಳ್ಕೊಬಂದು ನೆಡಿ ಅಂತ ಹೇಳ್ತೀನಿ. ಯಾಕಪ್ಪ ಅಂದರೆ ಈಗಿನ ಇದರಲ್ಲಿ ಬಾಳೆ ಗಿಡ ಫುಲ್ಲು ರೋಗ ಬಿದ್ದುಬಿಡುತ್ತೆ, ಆಗ ರೈತರಿಗೆ ಲಾಸ್ ಆಗುತ್ತೆ ಅಂತ ಹೇಳ್ತೀನಿ. ಆದ್ದರಿಂದ ಎಲ್ಲರೂ ಕೂಡ ನೀವು ಸಂಪೂರ್ಣವಾಗಿ ತಿಳಿದುಕೊಂಡು ನೀವು ಈಗ ಬಾಳೆ ಗಿಡ ನೆಡ್ತೀನಿ ಅಂದರೆ ಹೆಂಗೆ ಎಲ್ಲಾದರೂ ಯಾವ ರೀತಿ ಲಾಸ್ ಆಗುತ್ತೆ, ಯಾವ ಥರ ಪ್ರಾಫಿಟ್ ಬರುತ್ತೆ, ಎಷ್ಟು ವರ್ಷಕ್ಕೆ ಬೆಳೆ ಬರುತ್ತೆ ಅಂತ ಎಲ್ಲ ಸಂಪೂರ್ಣವಾಗಿ ತಿಳ್ಕೊಂಡು ಬಾಳೆ ಗಿಡವನ್ನು ನೆಡಿ ಅಂತ ಹೇಳ್ತೀನಿ.
ಇದು ಇಲ್ಲ ಅಂದರೂ ಸುಮಾರು ನೀವು ನೆಟ್ಟಾಗ ಒಂದು 8 ತಿಂಗಳು 9 ತಿಂಗಳಲ್ಲಿ ಒಂಬಾಳೆ ಹೊಡೆದು ಬಾಳೆಗೊನೆ ಬಿಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದು ನೆಟ್ಟಿ ಸುಮಾರು ಇಲ್ಲಾಂದ್ರೆ 4 ತಿಂಗಳು, 4 ತಿಂಗಳು 4.5 ತಿಂಗಳು ಆಗಿರ್ಬೋದೇನೋ ನೆಟ್ಟಿ. ಇದು ಇನ್ನೂ ಚೆನ್ನಾಗಿ ಬರ್ತಿತ್ತು ಬಾಳೆ ಗಿಡ. ಯಾಕಪ್ಪ ಚೆನ್ನಾಗಿ ಬರಲಿಲ್ಲ ಅಂದರೆ ನೋಡಿ ಫ್ರೆಂಡ್ಸ್, ಇಲ್ಲಿ ಪೈಪ್ ಮಾಡೋರೆ ಡ್ರಿಪ್ಪು ನೋಡಿ, ಎಲ್ಲಕ್ಕೂ ಡ್ರಿಪ್ ಮಾಡೋರು ಇವರು. ಡ್ರಿಪ್ ಮಾಡಲಿಲ್ಲ ಅಂದರೆ ಸತ್ತೇ ಹೋಯ್ತಿತ್ತೇನೋ ಬಾಳೆ ಗಿಡ, ಚೂರು ಇರ್ತಿರ್ಲಿಲ್ವೇನೋ. ಬರಗಾಲ ಹೊಡೆದಾಗ ನೀರಿದು ನಿಂತೋಗಿತ್ತು. ಟ್ಯಾಂಕರಲ್ಲಿ ತರಿಸಿ ಒಂದು 2 ಟ್ಯಾಂಕರ ಅದರಲ್ಲಿ ನೀರು ಬಿಡ್ಸೋದ್ರಿಂದ ಡ್ರಿಪ್ಪಲ್ಲಿ ಈ ಬಾಳೆ ಗಿಡ ಉಳಿದಿರುವುದು. ನೀರು ಚೆನ್ನಾಗಿ ಬಿಟ್ಟಷ್ಟು ಬಾಳೆ ಗಿಡ ಚೆನ್ನಾಗಿ ಬರುತ್ತೆ. ಇದಕ್ಕೆ ನೀರು ಪ್ರಾಬ್ಲಮ್ ಆಗಿದ್ದರಿಂದ ಚೆನ್ನಾಗಿ ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ. ಆದರೂ ಸುಮಾರಾಗಿ ಬಂದೈತೆ ಬಾಳೆ ಗಿಡ, ಏನಿಲ್ಲ. ಮೇಲೆ ನೀವು ಮಾಡ್ತೀನಿ ಅಂದರೆ ಸಂಪೂರ್ಣವಾಗಿ ತಿಳ್ಕೊಳ್ಳಿ. ಬಾಳೆ ಗಿಡ ಮಾಡಬೇಕು ಅಂದರೆ ಯಾವ ರೀತಿ ನೆಡಬೇಕು, ಎಷ್ಟು ಅಡಿ ನೆಡಬೇಕು ಬಿಟ್ಟು, ಆ ರೀತಿ ಎಲ್ಲ ತಿಳ್ಕೊಂಡು ಯಾವ ರೀತಿ ಗೊಬ್ಬರ ಹಾಕಬೇಕು, ಫಸ್ಟೇ ಗೊಬ್ಬರ ಹಾಕಬೇಕು ಇಲ್ಲ. ನಾನು ಹೇಳೋದಪ್ಪ ಅಂದರೆ ಗೊಬ್ಬರ ಯಾವ್ದು ಹಾಕಬೇಕಪ್ಪ ಅಂದರೆ ನೀವು ಎಲ್ಲರೂ ಕೂಡ ನೀವು ಮನೆ ಗೊಬ್ಬರ ಅಂದರೆ ಹಸಿನ ತೊಪ್ಪೆ ಇರ್ಬೋದು, ಯಾವುದಾದ್ರೂ ಇರ್ಬೋದು, ಈ ಕುರಿ ಮೇಕೆ ಆಮೇಲೆ ಕೋಳಿ ಕಸ ಅವೆಲ್ಲನೂ ಮಿಕ್ಸ್ ಮಾಡಿಕೊಂಡು ಎಲ್ಲಕ್ಕೂ ಇಲ್ಲ ಅಂದರೂ ವರ್ಷಕ್ಕೆ ಒಂದು 2 ಮಂಕ್ರಿ ಅಷ್ಟು ಹಾಕಿದ್ರೆ ಚೆನ್ನಾಗೇ ಬರುತ್ತೆ. ಇಲ್ಲಿ ಬಡ್ಡೆ ತಕ್ಕೆ ಹಾಕಿದರೆ ಚೆನ್ನಾಗಿ ಬರುತ್ತೆ ಅಂತ ನಾನು ಅಂದ್ಕೊಂಡವನಿ. ಎಲ್ಲರೂ ಕೂಡ ಆ ರೀತಿ ಮಾಡಿ ಅಂತ ಈ ವಿಡಿಯೋದಲ್ಲಿ ಹೇಳುತ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ನೀವು ಏನೇ ಮಾಡಬೇಕು ಅಂದರೆ ಸ್ವಲ್ಪ ಇಷ್ಟಪಟ್ಟು ಮಾಡಿ, ಯಾವುದೇ ಕಾರಣಕ್ಕೂ ಯಾವುದೋ ಕಷ್ಟ ಅಂದ್ಬಿಟ್ಟು ಎಲ್ಲ ಇದು ಮಾಡ್ಕೋಬೇಡಿ. ಏನಪ್ಪ ಅಂದರೆ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತಾ ಇರೋದು ಎಷ್ಟು ಯಾರು ನೀವು ಏನೇ ಮಾಡಬೇಕು ಅಂದ್ರೂ ಅದನ್ನು ತಿಳ್ಕೊಂಡು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಹೇಳುತ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಎನ್ನುತ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಧನ್ಯವಾದಗಳು.